Very good. ಯಾವ ಚಾನಲ್ ನಿಮ್ಮದು?
Rudresh kotenadu ಅಂತ ಸರ್.
Rudresh Kotenadu.
ಸ್ನೇಹಿತರೆ, ಹಂಪಿಯಲ್ಲಿರ್ತಕ್ಕಂಥ ಈ ರಾಜ ಪ್ರಾಣ ಪ್ರಾಂಗಣದಲ್ಲಿ ಕಾಣ್ತಕ್ಕಂಥ ನಾವು ಒಂದು ಪುಷ್ಕರಣಿಯನ್ನು ನೋಡ್ಬೋದು ಸ್ನೇಹಿತರೆ. ಇದು ತುಂಬ ವಿಭಿನ್ನವಾಗಿದೆ ಈ ಪುಷ್ಕರಣಿ. ಇದು ಚೌಕಾಕಾರವಾಗಿದೆ. ಇಲ್ಲಿ ಬಳಸಿರ್ತಕ್ಕಂಥ ಕಲ್ಲು ಇಲ್ಲೇದಲ್ಲ ಸ್ನೇಹಿತರೆ, ಇದು ಆಂಧ್ರದಿಂದ ಕಡಪ ಕಡೆಯಿಂದ ತರಿಸಿರ್ತಕ್ಕಂಥ ಕಲ್ಲು ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಪುಷ್ಕರಣಿಗೆ ಇಲ್ಲಿ ಕಾಣ್ತಿದ್ದೀವಲ್ಲ, ಈ ಪುಷ್ಕರಣಿಗೆ ನೀರನ್ನು ನಾವು ಎಲ್ಲಿಂದ ತಂದರು ಅಂತ ನೋಡ್ಬೋದು ಅಂದರೆ ಸ್ನೇಹಿತರೆ, ನೋಡಿ ಇಲ್ಲಿದೆಯಲ್ಲ ಈ ನಾಲೆ ಮುಖೇನ ಕಮಲಾಪುರದ ಕೆರೆಯಿಂದ ಇಲ್ಲಿಗೆ ತೊಗೊಂಬಂದಿದ್ದಾರಂತೆ ಸ್ನೇಹಿತರೆ. ನೋಡಿ, ಇದು ನಾಲೆ ನೋಡ್ಬೋದು ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಈ ಕಮಲಾಪುರದ ಕೆರೆಯಿಂದ ಈ ಪುಷ್ಕರಣಿಗೆ ನೀರನ್ನು ಬಿಡ್ತಾರೆ. ಮತ್ತು ಈ ನೀರನ್ನು ಕೇವಲ ಧಾರ್ಮಿಕ ಕಾರ್ಯಕ್ಕೆ ಮಾತ್ರ ಉಪಯೋಗಿಸ್ತಾ ಇದ್ರು ಸ್ನೇಹಿತರೆ. ಅಂದರೆ ಅಲ್ಲಿ ನೋಡ್ತಾ ಇದ್ದೀವಿ ಮುಂದೆ ಆ ಲಕ್ಷ್ಮೀ ದೇವಸ್ಥಾನ ಇದೆ. ಆ ಲಕ್ಷ್ಮೀ ದೇವಸ್ಥಾನವನ್ನು ಪೂಜೆ ಮಾಡೋದಕ್ಕಿರ್ಬೋದು, ಇನ್ನೂ ಹೆಚ್ಚಿನ ಧಾರ್ಮಿಕ ಕಾರ್ಯಗಳಿಗೆ ಇಲ್ಲಿ ನೀರನ್ನು ಬಳಸ್ತಾ ಇದ್ದರು. ತುಂಬ ವಿಭಿನ್ನವಾಗಿದೆ, ಚೆನ್ನಾಗಿದೆ ಸ್ನೇಹಿತರೆ.
ಓಕೆ ಓಕೆ ಮೇಲೆ ಬಿ ಕೆಳಗಡೆ ಬಿಡ್ತಾ ಇಲ್ಲ ಸ್ನೇಹಿತರೆ ವ್ಯೂ ಮಾಡೋದಕ್ಕೆ, ಏನಾದರೂ ತೊಂದರೆ ಆಗ್ಬೋದು, ನೀರಲ್ಲಿ ಬೀಳ್ಬೋದು ಅಂತ ಸೆಕ್ಯೂರಿಟಿಯಲ್ಲಿ ನೋಡ್ತಾ ಇದ್ದೀವಿ. ವಿಷಲ್ ಹೊಡಿತಾ ಇದ್ದಾರೆ. ಅಲ್ಲಲ್ಲೇ ಚೌಕಾಕಾರದಲ್ಲೇ ಐದೈದು ಸ್ಟೆಪ್ಸ್ಗಳನ್ನು ಕಾಣ್ಬೋದು ಸ್ನೇಹಿತರೆ. ನೋಡಿ, ಪ್ರತಿಯೊಂದು ಐದೈದು ಸ್ಟೆಪ್ಸ್ ಇದೆ ನೋಡಿ. ಎದುರುಗಡೆನೇ ಇರ್ತಕ್ಕಂತಹ ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಇತ್ತು ಸ್ನೇಹಿತರೆ. ಇದನ್ನು ಹಾಳು ಮಾಡಿದ್ದಾರೆ ನೋಡ್ಬೋದು. ಈ ಲಕ್ಷ್ಮೀ ದೇವಾಲಯಕ್ಕೆ ಇದನ್ನು ಬಳಕೆ ಹೆಚ್ಚು ಮಾಡ್ತಾ ಇದ್ರು ಅಂತ ವದಂತಿ ಇದೆ ಸ್ನೇಹಿತರೆ. ಇಲ್ಲಿ ಲಕ್ಷ್ಮೀ ದೇವರಿಂದ ಮುಂದೆ ಸಾಗಿದರೆ ಸ್ನೇಹಿತರೆ ಸಾರ್ವಜನಿಕ ಈಜುಕೊಳ ಸಿಗುತ್ತೆ ಇಲ್ಲೇ ಪಕ್ಕದಲ್ಲಿ ಸ್ನೇಹಿತರೆ. ನೋಡಿ, ಇದು ಸಾರ್ವಜನಿಕ ಈಜುಕೊಳ. ಅಲ್ಲಿ ಇದಕ್ಕೂ ಮುಂಚೆ ಮೊಟ್ಟ ಮೊದಲಿಗೆ ನೋಡಿದ್ವಿ, ಅದು ರಾಣಿಯ ಈಜುಕೊಳ. ಇದು ಸಾರ್ವಜನಿಕ ಈಜುಕೊಳ. ಅಂದರೆ ಅಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು, ಮಾಮೂಲಿ ಇರ್ತಕ್ಕಂಥ ಪ್ರಜೆಗಳು, ಸರ್ವೇ ಸಾಮಾನ್ಯ ಪ್ರಜೆಗಳು ಸಮೇತ ಇಲ್ಲಿ ಈಜಾಡ್ಬೋದಿತ್ತು ಸ್ನೇಹಿತರೆ. ಇಲ್ಲಿ ಯಾವುದೋ ಭೇದ ಭಾವ ಇರಲಿಲ್ಲ ಸಾರ್ವಜನಿಕರಿಗಾಗಿ. ಅಂದರೆ ಸೈನಿಕರಿರ್ಬೋದು, ಪ್ರಜೆಗಳಿರ್ಬೋದು, ಈಜಿನ ಬಗ್ಗೆ ಯಾರು ಆಸಕ್ತಿ ಇತ್ತೋ ಅವರೆಲ್ಲ ಈ ಕೊಳದಲ್ಲಿ ಈಜಾಡ್ಬೋದಿತ್ತು ಸ್ನೇಹಿತರೆ. ನೋಡ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿ ಇದೆ ಸ್ನೇಹಿತರೆ. ಇಲ್ಲೊಂದು ಸ್ವಲ್ಪ ಊಟದ ತಟ್ಟೆಗಳನ್ನು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಇದು ಊಟದ ತಟ್ಟೆಗಳು, ಸೈನಿಕರಿಗೆ ಅಂತಲೇ ಊಟದ ತಟ್ಟೆಗಳು ಇದೆ. ಇದು ಕಲ್ಲಿನ ತಟ್ಟೆಗಳು. ಎಂಥ ಗಜಾನಬಾಹು ಆದರೂ ಸಮೇತ ಈ ತಟ್ಟೆಗಳಲ್ಲಿ ಊಟ ಮಾಡಬೇಕಾಗಿತ್ತು. ನೋಡ್ತಾ ಇದ್ದೀವಿ, ಹೆಚ್ಚು ಹೆಚ್ಚು ತಟ್ಟೆಗಳು ತುಂಬ ದೂರದಲ್ಲಿದೆ. ಸುಮಾರು ಒಂದು ಮುನ್ನೂರಿಂದ ನಾನ್ನೂರು ತಟ್ಟೆಗಳನ್ನು ಕಾಣ್ಬೋದು ಸ್ನೇಹಿತರೆ. ಬಟ್ ಇಲ್ಲಿ ಕೇವಲ ಒಂದು ಮೂರಿಂದ ನಾಲ್ಕು ತಟ್ಟೆಗಳನ್ನು ಇಲ್ಲಿದ್ದಾವೆ. ಬಟ್ ಆದರೆ ಇದು ತುಂಬ ನೋಡಿ ಸ್ನೇಹಿತರೆ,
ಸ್ನೇಹಿತರೆ, ಇಲ್ಲಿ ಕಾಣ್ತಕ್ಕಂಥ ತಟ್ಟೆಗಳನ್ನು ಕೆಲವು ಗೈಡ್ಗಳು ಏನು ಹೇಳ್ತಾರೆ ಅಂದರೆ ಇದು ಮ್ಯೂಸಿಕಲ್ ಪ್ಲೇಟ್ಸ್ ಅಂತಾರೆ. ಇನ್ನು ಕೆಲವು ಗೈಡ್ಸ್ಗಳು ಇದು ಮ್ಯೂಸಿಕಲ್ ಪ್ಲೇಟ್ಸ್ ಅಲ್ಲ, ತಪ್ಪು ವ್ಯಾಖ್ಯಾನ ಮಾಡ್ತಾರೆ ಕೆಲವು ಗೈಡ್ಸ್.
ಸ್ನೇಹಿತರೆ, ಈ ಪುಷ್ಕರಣಿಯ ಪಕ್ಕದಲ್ಲೇ ಈ ಮ್ಯೂಸಿಕಲ್ ಪ್ಲೇಟ್ಸ್ಗಳನ್ನ ನೋಡಿದ್ವಿ. ಬಟ್ ಆದರೆ ಇದು is not a musical plate ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ಈಗ ಸೀಕ್ರೆಟ್ ಚೇಂಬರ್ ಹೋಗ್ತಾ ಇದ್ದೀವಿ. ಇದು ರಹಸ್ಯ ಕೋಣೆ ಅಂತ. ರಾಜ ಮತ್ತು ಮಂತ್ರಿ ಏನಾದರೂ ರಹಸ್ಯವಾಗಿ ಮಾತಾಡಬೇಕು ಅಂದರೆ ಈ ಕೋಣೆ ಒಳಗಡೆ ಬರ್ತಾಯಿದ್ರು. ಯಾರಾದರೂ ಕಾವು ಹಿಂದೆ ಹಿಂಬಾಲಿಸ್ಕೊಂಬಂದರೆ ಆ ಸೌಂಡ್ ಗೊತ್ತಾಗುತ್ತೆ, ಅದರಿಂದ ಅವರು ಹಾಗೆ ಹೊರಗಡೆ ಬರ್ತಾಯಿದ್ರು ಸ್ನೇಹಿತರೆ. ನೋಡ್ಬೋದು, ಈಗ ಹೋಗು ಒಳಗಡೆ ಹೋಗೋಣ ಸ್ನೇಹಿತರೆ. ಸೀಕ್ರೆಟ್ ಚೇಂಬರ್, ರಹಸ್ಯ ಕೋಣೆ ಅಂತ ಕರೀತಾರೆ, ರಹಸ್ಯ ಗುಹೆ ಅಂತ ಕರೀತಾರೆ. ಒಳಗಡೆ ಹೋಗ್ತಾ ಹೋಗ್ತಾ ಕತ್ಲಾಗ್ಬೋದು. ಲೈಟ್ ಆಫ್ ಮಾಡಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಎತ್ತಾಗ ಫುಲ್ ಕಾಣೋದಿಲ್ಲ. ಇದ್ದಾರೆ. ನೋಡಿ ಸ್ನೇಹಿತರೆ, ಇದು ಸೀಕ್ರೆಟ್ ಚೇಂಬರು. ಇದನ್ನು ಯಾರಾದರೂ ಹಿಂಬಾಲಿಸ್ಕೊಂಬಂದರೆ ಸೌಂಡ್ ಹಾಗೆ ಗೊತ್ತಾಗುತ್ತೆ ನಮಗೆ. ಹಾಗೆ ಬಂದಾಗ ರಾಜ ಮತ್ತು ಮಂತ್ರಿ ಬೇಗ ಹೊರಗಡೆ ಹೋಗ್ತಾಯಿದ್ರು ಸ್ನೇಹಿತರೆ. ಫುಲ್ ಗುಹೆ ಇದೆ ನೋಡಿ ಸ್ನೇಹಿತರೆ, ಇಲ್ಲಿ ಕತ್ಲಾಗಿದೆ ತುಂಬಾ. ನೋಡಿ ಸ್ನೇಹಿತರೆ, ಇದು ಸೀಕ್ರೆಟ್ ಚೇಂಬರು.
ಸ್ನೇಹಿತರೆ, ಅಲ್ಲಿ ನೋಡ್ತಾ ಇದೀವಲ್ಲ, ಅದು ಆಡಿಯನ್ಸ್ ಆಡಿಯನ್ಸ್ ಹಾಲ್ ಅಂತ. ಹಿಂದಿನ ಏನು ಒಳಗಡೆ ಆಡಿಟೋರಿಯಂ ಅಂತ ಮಾಡ್ಕೊಂತೀವಿ, ಅದೇ ಥರ ಇದು ಹೊರಗಡೆ ಇರ್ತಕ್ಕಂಥ ಆಡಿಯನ್ಸ್ ಹಾಲ್. ಗ್ರೌಂಡಲ್ಲಿ ಏನಾದ್ರು ಪ್ರೋಗ್ರಾಮ್ ನಡೆದ್ರೆ ಅದು ಇದು ನೋಡ್ತಕ್ಕಂಥ ಆಡಿಯನ್ಸ್ ಹಾಲ್ ಅದು. ಇಲ್ಲಿ ಒಳಗಡೆ ಬಂದರೆ ಏನೇನು ನೋಡ್ಬೋದು ಅಂತ ಇಲ್ಲೊಂದು ಸ್ಕೆಚ್ ಕಾಪಿ ಇದೆ ಸ್ನೇಹಿತರೆ, ಇದು ನೋಡಿಕೊಂಡು ನೋಡಿ. ಇಷ್ಟು ಪ್ಲೇಸ್ಗಳನ್ನು ಇಲ್ಲಿ ಕವರ್ ಮಾಡ್ಬೋದು ಮಹಾನವಮಿ ದಿಬ್ಬದ ಹತ್ರ. ಯಾವ್ಯಾವ ಅಂದರೆ ಬ್ಲ್ಯಾಕ್ ಸ್ಟೋನ್ ಪುಷ್ಕರಣಿ, public bath, then T shaped tank, eleven administrative block, secret chamber, king's audience and hall, Ajaramara temples. ನೋಡಿ ಸ್ನೇಹಿತರೆ, ಇಲ್ಲಿ ಪಾನ್ ಸೂಪರ್ ಬಜಾರ್, ಮಾಧವರಂಗ ದೇವಾಲಯ ಮತ್ತು ಪಟ್ಟಣದ ಯಲ್ಲಮ್ಮ ದೇವಾಲಯ ಇಲ್ಲಿ ಕಾಣ್ಬೋದು. ಬಟ್ ಎಲ್ಲ ಹಾಳಾಗಿದೆ ಸ್ನೇಹಿತರೆ. ಇದಷ್ಟು ಪಾನ್ ಸೂಪರ್ ಬಜಾರು ಮತ್ತು ಯಲ್ಲಮ್ಮ ದೇವಾಲಯ ಮತ್ತು ಮಾಧವರಂಗ ದೇವಾಲಯವನ್ನು ಇಲ್ಲಿ ನೋಡ್ತಾ ಇದ್ದೀವಿ. ಇದೆಲ್ಲ ಹಾಳಾಗಿದೆ ಸ್ನೇಹಿತರೆ, ಏನೂ ಇಲ್ಲ ಅಲ್ಲಿ. ಇದಷ್ಟು ಪಾನ್ ಸೂಪರ್ ಬಜಾರ್ ಅಂದರೆ ನಿಮಗೆ ಗೊತ್ತಿದೆ, ಪಾನ್ ಅಂದರೆ ಎಲೆ ಮತ್ತು ಅಡಿಕೆಯನ್ನು ಮಾರ್ತಕ್ಕಂತಹ ಬಜಾರ್ ಅಂದರೆ ಮಾರುಕಟ್ಟೆ, ಎಲೆ ಅಡಿಕೆಯನ್ನು ಮಾರ್ತಕ್ಕಂತಹ ಮಾರುಕಟ್ಟೆಯನ್ನು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಇದು ತುಂಬ ಶ್ರೇಷ್ಠವಾದ ಮಾರುಕಟ್ಟೆ ಅಂತ ಆವತ್ತಿನ ದಿನದಲ್ಲಿ ಕರೀತಾ ಇದ್ರು ಸ್ನೇಹಿತರೆ. ಹಾಗೆ ಮುಂದೆ ಸಾಗಿದರೆ ಇಲ್ಲಿ ಹಜಾರ ರಾಮಚಂದ್ರ ದೇವಾಲಯವನ್ನು ನೋಡ್ಬೋದು ಸ್ನೇಹಿತರೆ. ಇದು ಹಜಾರ ರಾಮಚಂದ್ರ ದೇವಾಲಯ. ಇಲ್ಲಿ ಯಾವುದೋ ಒಂದು ಶಾಸನ ಬೇರೆ ಸಿಕ್ಕಿದೆ, ನನಗಂತೂ ಅರ್ಥ ಆಗಲ್ಲ, ನಿಮಗೇನಾರು ಅರ್ಥ ಆದರೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈ ದೇವಾಲಯವನ್ನು ರಾಜರ ವಾಸ ಮಾಡ್ತಕ್ಕಂಥ ಆವರಣದಲ್ಲಿ ನಿರ್ಮಿಸಲಾಗಿದೆ. ಇದು ಏಕೈಕ ದೇವಾಲಯ ಸ್ನೇಹಿತರೆ. ಇದು ಹದಿನೈದನೇ ಶತಮಾನದಲ್ಲಿ ಸೇರ್ತಕ್ಕಂಥ ದೇವಾಲಯ. ಇದು ಒಂದು ಚಿಕ್ಕ ಹಾಗೂ ಒಂದು ಚೊಕ್ಕ ದ್ರಾವಿಡ ವಿಮಾನ ಗುಡಿಗಳ ಸಾಲಿಗೆ ಸೇರಿದೆ ಸ್ನೇಹಿತರೆ.
ದೊಡ್ಡ ದೊಡ್ಡ ಬಾಗಿಲುಗಳು ಎಲ್ಲ ಹಾಳಾಗಿದೆ ಸ್ನೇಹಿತರೆ. ಇದು ಕಪ್ಪು ಕಲ್ಲಿನಿಂದ ಮಾಡಿರ್ತಕ್ಕಂಥ ಉಬ್ಬು ಚಿತ್ರಗಳು. ಈ ಹಜಾರರಾಮ ದೇವಾಲಯದಲ್ಲಿ ಕಾಣ್ಬೋದು ಸ್ನೇಹಿತರೆ. ಒಂದು ಚಿತ್ರಕ್ಕಿಂತ ಒಂದು ಚಿತ್ರ ಕೆತ್ತನೆ ವಿಭಿನ್ನವಾಗಿದೆ. ನರಸಿಂಹಸ್ವಾಮಿ, ದೇವಾಲಯದ ಬಾಗಿಲು ಮುಚ್ಚಿದ್ದಾರೆ.
ಹಾಂ, ಮೊದಲನೇ ಸ್ಟೆಪ್ಪಲ್ಲಿ ಗಜದಳ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಕೊನೆಯವರೆಗೂ ಈ ಗೋಡೆ ಕೊನೆಯವರೆಗೂ ಕೆತ್ತರಿಸಲಾಗಿದೆ, ಕೆತ್ತನೆ ಮಾಡಿದ್ದಾರೆ. ಎರಡನೇ ಸ್ಟೆಪ್ಪಲ್ಲಿ ಅಶ್ವದಳ, ಅಶ್ವ ಅಂದರೆ ಕುದುರೆ ನೋಡ್ಬೋದು, ಕುದುರೆಗಳನ್ನು ಕಾಣ್ತೀವಿ. ಮೂರನೇ ಸ್ಟೆಪ್ಪಲ್ಲಿ ಇದು ಯುದ್ಧಕ್ಕೆ ಸಿದ್ಧವಾಗಿರ್ತಕ್ಕಂಥ ಸೈನಿಕರು ಇರ್ಬೋದು ಸ್ನೇಹಿತರೆ, ಹೊಡೆದಾಡ್ತಕ್ಕಂಥದ್ದು ನೋಡ್ತಾ ಇದ್ದೀವಿ, ತರಬೇತಿ ಅನ್ಸುತ್ತೆ ಇದು. ನೆಕ್ಸ್ಟ್ ಸ್ನೇಹಿತರೆ ಕಮಲಾ ಮಹಲಿಗೆ ಹೋಗ್ತಾ ಇದ್ದೀವಿ. ಗಜಶಾಲೆ, ರಂಗ ದೇವಾಲಯ ಇಷ್ಟನ್ನು ಇಲ್ಲಿ ಕಾಣ್ಬೋದು. ಬಟ್ ಇಲ್ಲಿ ಒಳಗಡೆ ಹೋಗ್ಬೇಕು ಅಂದರೆ ಟಿಕೆಟ್ ತೊಗೊಲೇಬೇಕು, ಟಿಕೆಟ್ ಇಲ್ದಲೆ ಒಳಗಡೆ ಬಿಡಲ್ಲ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಇಲ್ಲಿ ರಾಣಿಯರ ಅಂತಃಪುರ ಕಾಣ್ಬೋದು. ಇಲ್ಲಿ ಯಾವುದೇ ಯಾವುದು ಅಂದ್ರೆ ಕಮಲ ಮಹಲು, ಅರಮನೆ ಅಧಿಷ್ಠಾನ, ಕೋಶ, ಕಾವಲು ಗೋಪುರ, ಜಲಮಹಲ್, ಕಾವಲುಗಾರರ ಗೃಹಗಳು, ಗಜಶಾಲೆ, ಮಾಧವರಂಗ ದೇವಾಲಯ, ಪಟ್ಟಣದ ಯಲ್ಲಮ್ಮ ದೇವಾಲಯ, ಶೃಂಗಾರದ ಹೆಬ್ಬಾಗಿಲಿಗೆ ದಾರಿ, ರಾಜರ ಆವರಣಕ್ಕೆ ದಾರಿ, ಮಾತಂಗ ಪರ್ವತಕ್ಕೆ ದಾರಿ, ಇಷ್ಟನ್ನು ನೋಡ್ಬೋದು ಸ್ನೇಹಿತರೆ ಇಲ್ಲಿ.